ಇಂಡಿಯಾದಾಗ one of the best beach destination ಅಂದ್ರೆ ಅದು ಗೋವಾ. ಗೋವಾ ಅಂದ ಕೂಡಲೇ ಅಲ್ಲಿರೋ ಬ್ಯೂಟಿಫುಲ್ ಬೀಚ್, ಸೀ ಫುಡ್ ಮತ್ತು ಮೂಡ್ನ ರಿಫ್ರೆಶ್ ಮಾಡುವಂತಹ ನೇಚರ್ ಅಲ್ಲೇ ನೆನಪಾಗ್ತೈತಿ. ಇಷ್ಟೆಲ್ಲ ಸೌಂದರ್ಯನ ಹೊತ್ಕೊಂಡಿರೋ ಗೋವಾ ಒಳಗೆ ಸಾಕಷ್ಟು ಮಿಸ್ಟ್ರಿ ಪ್ಲೇಸಸ್ಗಳು ಮತ್ತು ಅದಕ್ಕೆ ಹೊಂದಿಕೊಂಡಿರೋ ಕತೆಗಳು ಅದಾವು. ಸೊ ಹಾಯ್, ಹಲೋ, ನಮಸ್ಕಾರ. ನೀವು ನೋಡಾಕತ್ತೀರಿ Fear Tales Kannada. Fear has no boundaries. ಇವತ್ತು ನಾವು ಗೋವಾದ one of the most haunted place ಆಗಿರೋ ಡಿಮೆಲ್ಲೋ ಹೌಸ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಬಿಫೋರ್ that, ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ತಡ ಮಾಡೋದು ಬೇಡ, let's get into the story. ಕತೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಾನು ಯೂಸ್ ಮಾಡೋ ಎಲ್ಲ ಹೆಸರು ಬರೀ ಕಾಲ್ಪನಿಕವಾಗಿರ್ತಾವು. ಯಾಕಂದ್ರೆ ಡಿಮೆಲ್ಲೋ ಹೌಸ್ಗೆ ಸಂಬಂಧಪಟ್ಟಂಗೆ ಯಾವುದೇ ನಿಖರವಾದಂಥ ಹೆಸರುಗಳು ಅವೈಲೇಬಲ್ ಇಲ್ಲ. ಡಿಮ್ಯಾಲೋ ಹೌಸ್ನ ಇಲ್ಲಿಂದ ಅಜ್ಮಾಸ್ 200 ವರ್ಷದ ಹಿಂದೆ, ಅಂದ್ರೆ 18th century ಒಳಗೆ ಅಲೆಕ್ಸಾಂಡರ್ ಡಿಮೆಲ್ಲೋ ಅವರ ನಿರ್ಮಾಣ ಮಾಡಿರ್ತಾರೆ. ಇದು ಒಂದು ಪೋರ್ಚುಗೀಸ್ ಶೈಲಿ ಮನೆ ಆಗಿರ್ತೈತಿ. ಈ ಮನೆಯೊಳಗೆ ಅಲೆಕ್ಸಾಂಡರ್ ಡಿಮೆಲೋ, ಮಾರಿಯಾ ಡಿಮೆಲೋ ಮತ್ತು ಅವರಿಬ್ಬರ ಗಂಡು ಮಕ್ಕಳು name Sebastian DeMello and Victor DeMello ವಾಸ ಆಗಿರ್ತಾರೆ. ಟೈಮ್ ಹೋದಂಗೆ ವಿಕ್ಟರ್ ಮತ್ತು ಸೆಬಾಸ್ಟಿಯನ್ ಬೆಳೆದು ದೊಡ್ಡವರಾಗ್ತಾರೆ. On one unfortunate day Alexander DeMello ಅವರ ತೀರ್ಕೋತಾರ. ಅದಾಗಿ ಸ್ವಲ್ಪ ದಿವಸ ಆದಮೇಲೆ ಮಾರಿಯಾ ಡಿಮೆಲೋ ಅವ್ರು ಕೂಡ ತೀರ್ಕೋತಾರ. ಇದಾಗಿ ಸ್ವಲ್ಪ ದಿನ ಆದಮೇಲೆ ಒಂದಿನ ಸೆಬಾಸ್ಟಿಯನ್ ಡಿಮೆಲೋ, ವಿಕ್ಟರ್ ಡಿಮೆಲೋ ನಡಕ ಜಗಳ ಆಗ್ತೈತಿ. ಡಿಮೆಲೋ ಹೌಸ್ ನನಗೆ ಬೇಕಂತ ಇಬ್ಬರು ಡಿಮೆಲೋ ಬ್ರದರ್ಸ್ ಜಗಳ ಮಾಡ್ತಾರೆ. ಜಗಳ ವಿಪರೀತ ಆಗಿ ಸಿಟ್ಟು ಒಳಗೆ ಸೆಬಾಸ್ಟಿಯನ್ ಡಿಮೆಲೋ ವಿಕ್ಟರ್ ಡಿಮೆಲೋನ ಸಾಯಿಸ್ಬಿಡ್ತಾನ. ಇದಾಗಿ ಸ್ವಲ್ಪ ದಿವಸ ಆದಮೇಲೆ ಸೆಬಾಸ್ಟಿಯನ್ ಡಿಮೆಲೋನು ಡಿಮೆಲೋ ಹೌಸ್ನಾಗ ಅನುಮಾನಾಸ್ಪದವಾಗಿ ಸತ್ತು ಬೀಳ್ತಾನ. ಮತ್ತು ಇಲ್ಲಿ ಸೆಬಾಸ್ಟಿಯನ್ ಸಾವ ಆತ್ಮಹತ್ಯೆನೋ ಅಥವಾ ಕೊಲೆ ಅನ್ನೋದಕ್ಕೆ ಯಾವುದೇ ನಿಖರ ಸಾಕ್ಷಿಗಳಿರೋದಿಲ್ಲ. ಇಬ್ಬರು ಡೆಮೆಲೋ ಬ್ರದರ್ಸ್ ತೀರ್ಕೊಂಡ್ಮೇಲೆ ಈ ಮನಿ ಅಬ್ಯಾಂಡನ್ಡ್ ಆಗ್ತೈತಿ. ಇಬ್ಬರು ಡೆಮೆಲೋ ಬ್ರದರ್ಸ್ ತೀರ್ಕೊಂಡ್ಮೇಲೆ ಅವ್ರ ಯಾವ ರಿಲೇಟಿವ್ಸು ಮನಿ ತೊಗೊಳಕ ಹಿಂದೆ ಮುಂದೆ ನೋಡ್ತಾರೆ. ಅಕಸ್ಮಾತ್ ಬಂದೋರು ಅಲ್ಲಿ ತಮಗಾಗಿರೋ ವಿಚಿತ್ರ ಅನುಭವದ ಸಂಬಂಧ ಆ ಮನೆ ಬಿಟ್ಟು ಹೋಗ್ತಾರೆ. ಎನಿ ಅದರ್ ಹಾಂಟೆಡ್ ಹೌಸ್ನಂಗೆ ಡೆಮೆಲೋ ಹೌಸ್ ಯಾವುದೋ ಫಾರೆಸ್ಟ್ ಒಳಗೆ ಅಥವಾ ಜನ ಅಡ್ಡಾಡ್ಲಾರ್ದ ಜಾಗದಾಗಂತೂ ಇಲ್ಲ. ಇದಿರೋದ ಜನ ಎಲ್ಲ ಓಡಾಡುವಂತಹ ಆ್ಯಕ್ಟಿವ್ ರೋಡ್ ಒಳಗೆ. ರಾತ್ರಿ ಆದ್ರೆ ಈ ಮನೆಯೊಳಗಿಂದ ಯಾರೋ ಜಗಳ ಆಡಕತ್ತಂಗೆ, ಹೊಡೆದಾಡೋ ಶಬ್ದಗಳು ಕೇಳಿ ಬರ್ತಾವಂತ ಇಲ್ಲಿರೋ ಸ್ಥಳೀಕರು ನಂಬ್ತಾರೆ ಮತ್ತು ಅದ್ರ ಅನುಭವನೂ ಮಾಡ್ಕೊಂಡಾರ. ಎಷ್ಟೋ ಜನ ಈ ಮನೆ ತಗೊಳಕ್ಕೆ ಬಂದಾಗ ಅವ್ರ ಜೊತೆಗಾದ ಕೆಟ್ಟ ಅನುಭವದ ಬಗ್ಗೆನೂ ಹೇಳ್ಕೊಂಡಾರ. ಅಚಾನಕ್ಕಾಗಿ ಹಾರ್ಟ್ ಬೀಟ್ ಹೆಚ್ಚಾಗೋದು, ಸುಸ್ತಾಗೋದು, ತಲೆ ಚಕ್ರ ಬರೋದು, ಯಾರೋ ಚೀರ್ದಂಗೆ ಪಿಸುಗುಟ್ಟಂಗೆ ಆಗೋದು, ಉಸಿರುಗಟ್ಟದಂಗೆ ಆಗೋದು ಇಲ್ಲಿ ಆಗೋ ಸರ್ವೇ ಸಾಮಾನ್ಯ ಲಕ್ಷಣಗಳು. ಇನ್ನು ಮನೆಯೊಳಗೆ ಉಳ್ಕೊಳಕ್ಕೆ ಬಂದವ್ರಿಗೆ ಯಾಕೆ ಈ ಥರ ಕೆಟ್ಟ ಅನುಭವ ಆಗ್ತೈತಿ ಅಂತಂದು ನೋಡೋದಾದ್ರೆ ಸೈಂಟಿಫಿಕ್ ಆಗಿ ಭಾಳಷ್ಟು ಎಕ್ಸ್ಪ್ಲನೇಷನ್ಗಳು ನಮಗೆ ಸಿಗ್ತಾವೆ. ಅದ್ರೊಳಗೆ first one infrasound. DeMello House ಅಜ್ಮಾಸ್ 200 ವರ್ಷಗಳ ಹಳೇದಾಗಿರೋದ್ರಿಂದ ಬಿರುಕು ಬಿಟ್ಟಿರುವಂತಹ ಗೋಡೆಗಳು ಮತ್ತು ಅದರ ಸುತ್ತಮುತ್ತ ಬೆಳೆದಿರೋ ದೊಡ್ಡ ಮರ 20 ಹರ್ಟ್ಸ್ಗಿಂತನೂ ಕಡಿಮೆ ಫ್ರೀಕ್ವೆನ್ಸಿನ ಸೌಂಡ್ ಮಾಡ್ತಾವೆ. ಇದರಿಂದ ಯಾರೋ ನಮ್ಮ ಕಿವಿಯೊಳಗೆ ಪಿಸುಗುಟ್ಟಂಗೆ, ಹೆದರಿಕೆ ಬರುವಂಗೆ, ಯಾರೋ ನಮ್ಮನ್ನು ನೋಡಾಕತ್ತಾರ ಅನ್ನೋ ಫೀಲಿಂಗ್ ತಲೆ ಸುತ್ತುದ, ಸಮ್ಟೈಮ್ಸ್ ನಡ್ಕನೂ ಬರ್ತೈತಿ. ಇನ್ನು ಸೆಕೆಂಡ್ ರೀಸನ್, ಪುವರ್ ವೆಂಟಿಲೇಷನ್. ಈ ಮನಿ ಕಂಪ್ಲೀಟಾಗಿ ಪೋರ್ಚುಗೀಸ್ ಶೈಲಿಯೊಳಗಿರೋದ್ರಿಂದ ವೆಂಟಿಲೇಷನ್ ಅಷ್ಟು ಸರಿಯಾಗಿಲ್ಲ. ಮನಿಯೊಳಗೆ ಗಾಳಿ ಹರಿದಾಡಕ್ಕೆ ಸ್ಪೇಸೂ ಇಲ್ಲ. ಅದರಿಂದ ಆಮ್ಲಜನಕದ ಪ್ರಮಾಣ ಕಡಿಮೆ ಆಗ್ತೈತಿ. ಇದರಿಂದ ನಮಗೆ ಭ್ರಮೆ ಮತ್ತು ತಲೆನೋವು, ಉಸಿರಾಟದ ಸಮಸ್ಯೆನೂ ಆಗ್ತೈತಿ. ಇನ್ನು third reason, psychological fear and suggestion. ಒಮ್ಮೆ ನಮ್ಮ ತಲೆಯೊಳಗೆ ಒಂದು ಜಾಗ ಹಾಂಟೆಡ್ ಅಂತ ಫಿಕ್ಸ್ ಆದ್ರೆ ಅಲ್ಲಿ ನಡೆಯೋ ಪ್ರತಿಯೊಂದು ಶಬ್ದನೂ ಹಾಂಟೆಡ್ ಆಗೇನ ಕೇಳ್ತೈತಿ. ಇದನ್ನು ಪವರ್ ಆಫ್ ಸಜೆಷನ್ ಅಂತ ಕರೀತಾರೆ. ಇನ್ನು ಫೋರ್ತ್ ರೀಸನ್, ಇಲ್ಲಿ ನಡೆದಿರುವಂತಹ traumatic history effect. DeMello House ಒಳಗೆ ಆಗಿರುವಂತಹ ಭೀಕರ ಸಾವು ಮತ್ತು ಹಿಂಸಾತ್ಮಕ ಘಟನೆಗಳು ಇಲ್ಲಿ ಬಂದವರಿಗೆ ಎಮೋಷ್ನಲಿ ಹೆವಿ ಫೀಲ್ ಮಾಡಿಸ್ತೈತಿ. ರೀಸನ್ ಏನೇ ಇರಲಿ, ಈ ಮನೆಯೊಳಗೆ ಹೋದವ್ರಿಗೆ ವಿಚಿತ್ರ ಅನುಭವ ಆಗಿದ್ದಂತೂ ಖರೆ. ಈ ವಿಚಿತ್ರ ಅನುಭವನ ಡಿಮೆಲೋ ಹೌಸ್ನ ಹಾಂಟೆಡ್ ಮಾಡ್ತಾವ, ಇಲ್ಲ ನಿಜವಾಗ್ಲೂ ಡಿಮೆಲೋ ಹೌಸ್ ಹಾಂಟೆಡ? ಕಮೆಂಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ನೀವೇನಾದರೂ ಡಿಮೆಲೋ ಹೌಸ್ನ ವಿಸಿಟ್ ಮಾಡಿದ್ರೆ ಅಲ್ಲೇನಾದರೂ ನಿಮಗೆ ಪ್ಯಾರನಾರ್ಮಲ್ ಅನಿಸ್ತನ ಅಂತ ನಮಗೆ ತಿಳಿಸ್ರಿ. ಮತ್ತು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಯಾಕಂದ್ರೆ ಈ ತರಹದ ಕತೆಗಳನ್ನು ನಾನು ನಿಮ್ಮ ಸಂಬಂಧ ತರ್ತಾ ಇರ್ತೀನಿ. Till then, stay tuned to
Fear Files Kannada, fear has no boundaries.